ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಮನೆಯಲ್ಲಿ ಸದಾ ಲಕ್ಷ್ಮಿ ನೆಲೆ ನೆಲೆಸಿರಬೇಕು, ಸು ಸುಖ ಶಾಂತಿ ಎಲ್ಲ ನಮ್ಮ ಮನೇಲಿ ನೆಲೆಸಿರಬೇಕು ಅನ್ನೋದಿದ್ರೆ ನಾನೊಂದು ಐದು ಟಿಪ್ಸ್ ಹೇಳ್ತೀನಿ. ಅದನ್ನು ನೀವು ಮಾಡಿ ಮನೇಲಿ ಯಾವಾಗ್ಲೂ ಗಂಡ ಹೆಂಡತಿ ಜಗಳ ಆಗಲಿ, ಮನೇಲಿ ದುಡ್ಡು ಕಾಸಿನ ಸಮಸ್ಯೆ ಆಗಲಿ, ನೆಮ್ಮದಿ ಆಗಲಿ, ಎಲ್ಲ ಒಂದು ಪ್ರಶಾಂತವಾಗಿರುತ್ತೆ. ಆಲ್ಮೋಸ್ಟ್ ಇದು ಪ್ರತಿಯೊಂದು ಹೆಣ್ಮಕ್ಳಿಗೂ ಗೊತ್ತಿರುತ್ತೆ. ಆದರೆ ನನಗೇನು ಗೊತ್ತಿದೆ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಹಾಗೆ ಬಂದು ಹೆಣ್ಮಕ್ಳಲ್ಲಿ ಫಸ್ಟ್ ಅದೇ ಯಾವ ಥರ ಇರುತ್ತೆ ಅದನ್ನು ನಾನು ನಿಮ್ಮ ಹತ್ರ ಫಸ್ಟ್ ಒನ್ ಒಂದು ಏನಂದರೆ, ನಾವು ಹೆಣ್ಮಕ್ಳು ಸೋಂಬೇರಿತನ ಬಿಡಬೇಕು. ಫಸ್ಟ್ ಒಂದು ಫಸ್ಟು ಸೋಂಬೇರಿತನ. ಆ ಸೋಂಬೇರಿತನ ನಮ್ಮನ್ನೇ ನಮಗೆ ದರಿದ್ರ ಮಾಡಾಕ್ಬಿಡುತ್ತೆ. ಮನೇಲಿ ದುಡ್ಡು ಕಾಸಿನ ಸಮಸ್ಯೆ ಆಗಲಿ, ಮನೇಲಿ ನೆಮ್ಮದಿ ಇರಲ್ಲ, ಬರೋ ಲಕ್ಷ್ಮಿ ದೌಡು ನೀ ಎಷ್ಟೇ ಬರಲಿ ಹೊಂಟೋಗ್ಬಿಡುತ್ತೆ. ಅದು ಎಷ್ಟೇ ನಾವು ಸಂಪಾದನೆ ಮಾಡ್ಕೊಬರಲಿ, ಗಂಡ ಲಕ್ಷಾಂತರ ರೂಪಾಯಿ ದುಡಿತಾ ಇದ್ರು ಮನೇಲಿ ಒಂದು ರೂಪಾಯಿ ಇರಲ್ಲ ತಿಂಗಳಾಗುವಷ್ಟರೊಳಗೆ. ಇದನ್ನೆಲ್ಲ ನಾವು ದೂರ ಮಾಡಬೇಕಂದ್ರೆ ಫಸ್ಟ್ ಒಂದು ಮಾಡಬೇಕಾಗಿರೋದು ನಮ್ಮ ಸೋಂಬೇರಿತನ ಬಿಡಬೇಕು ಫಸ್ಟಾ. ಮತ್ತು ಇನ್ನೊಂದು ಬಂದು, ಎದ್ದ ತಕ್ಷಣ ನಾವು ಹಾಸಿಗೆಯಿಂದ ಎದ್ದು ಫಸ್ಟ್ ಆಫ್ ಆಲ್ ಫಸ್ಟ್ ಸ್ನಾನ ಮಾಡಬೇಕು. ಎರಡನೇದು ಬಂದು ಸ್ನಾನ ಮಾಡಿ ಹಣೆಗೆ ಕುಂಕುಮ ಇಡಬೇಕು ಫಸ್ಟು. ಆಮೇಲೆ ಹೋಗಿ ನಾವು ಹೊರಗಡೆ ಹೊಸ್ಲು ಪೂಜೆ ಮಾಡಿ ರಂಗೋಲಿ ಹಾಕಬೇಕು. ಫಸ್ಟ್ ಮಾಡಬೇಕಾಗಿರೋದು ಏನು ಹೇಳಿ, ಎರಡನೇದೇ ಮೈ ಮೇಯ್ನಾಗಿ ಎರಡನೇದು, ಯಾಕಂದರೆ ಹಾಸಿಗೆಯಿಂದ ಎದ್ದು ಅಡುಗೆ ಮನೆಗೆ ಹೋಗೋದಾಗಲಿ, ಯಾಕಂದರೆ ಲೇಟಾಗಿ ಎದ್ದು ಬಿಡ್ತೀವಿ, ಅರ್ಜೆಂಟಾಗಿರುತ್ತೆ ಗಡಿಬಿಡಿ. ಅದಕ್ಕೆಲ್ಲದಕ್ಕಿಂತನೂ ಐದು ನಿಮಿಷ ಕೆಲಸ ಲೇಟಾಗಲಿ, ಇಲ್ಲ ಐದು ನಿಮಿಷ ಮುಂಚೆ ಬೇಗ, ಐದು ನಿಮಿಷ ಬೇಗನೆ ಹೇಳಿ, ತೊಂದರೆ ಏನಿಲ್ಲ. ಐದು ನಿಮಿಷ ನಾವು ಬೇಗ ಹೇಳೋಣ, ಇಲ್ಲ ಲಾಟ್ರಿ ಲೇಟಾಗಿರುತ್ತಾ. ಆಲ್ಮೋಸ್ಟ್ ನಾನು ಹೇಳೋದು ಹೇಳೋದು ಆ ಟೈಮಿಂಗ್ಸೇ. ಒಂದೊಂದು ದಿನ ಲೇಟಾಗಿ ಮಲ್ಗ್ತೀನಿ ಅಂತಲೇ ಬೇಗ ಮಲ್ಕೊತೀನಿ. ಏನೇ ಟೈಮಿಂಗ್ಸ್ ಆದರೂ ಫಸ್ಟು ಸ್ನಾನ ಮನೆಗೆ ಹೋಗಬೇಕು. ಫ್ರೆಶ್ ಆಫ್ ಆಗಿ ಸ್ನಾನದ ಮನೆಯಿಂದ ಬಂದರೆ ನಮ್ಮ ಅರ್ಧ ಒಂದು ದರಿದ್ರ ಮೈಂಡ್ಸ್ ಎಲ್ಲ ಕಳೀತು ಅಲ್ಲಿಗೆ, ಓಕೆನಾ. ಅದಾದ ತಕ್ಷಣ ನಾವು ಹೊರಗಡೆ ಹೋಗಿ ಬಾಗಿಲಿಗೆ ರಂಗೋಲಿ ಹಾಕ್ಬಿಟ್ಟು, ಆಮೇಲೆ ಮೇಯ್ನ್ ರಂಗೋಲಿ ಮನೆ ಮುಂದೆ ಎದ್ದ ತಕ್ಷಣ ನಾವು ಸ್ನಾನ ಮಾಡಿ ರಂಗೋಲಿ ಹಾಕಿ ತುಳಸಿ ಕಟ್ಟೆಗೆ ಒಂದು ಹೂವು ಇಟ್ಟು ಬಾಗಿಲು ಒಂದು ಹೂವು ಇಟ್ಟು ಬಂದರೆ ನಮಗೆ ಇನ್ನಷ್ಟು ನೆಮ್ಮದಿ ನಮ್ಮ ಹೆಣ್ಣು ಮಕ್ಕಳಿಗೆ. ಯಾಕಂದರೆ ಅದು ಎರಡು ಕೆಲಸ ಮೇಯ್ನ್ ಮುಗೀತು, ಆಯಿತಾ. ಮತ್ತು ಸನಿ ಕಸ ಗುಡಿಸ್ಬೇಕು, ಅದು ಆಲ್ಮೋಸ್ಟ್ ನಾವೆಲ್ಲ ಹೆಣ್ಮಕ್ಳು ಮಾಡೇ ಮಾಡ್ತೀವಿ. ಕೆಲವು ಹೆಣ್ಮಕ್ಳು ಹತ್ತು ಗಂಟೆ ಆದರೂ ಕಸ ಗುಡಿಸಲ್ಲ. ಫಸ್ಟು ಮೇಯ್ನಾಗಿ ಏನು ಮಾಡ್ತಾರೆ, ಅಡುಗೆ ಮನೆಗೆ ಹೋಗ್ಬಿಡ್ತಾರೆ, ಮುಖ ತೊಳ್ಕೊತಾರೆ, ಅಡುಗೆ ಮನೆಗೆ ಹೋಗ್ಬಿಡ್ತಾರೆ. ಅಡುಗೆ ಮನೆ ಕೆಲಸ ಮಾಡಿಕೊಂಡು ನೆಕ್ಸ್ಟು ಮಕ್ಕಳನ್ನೆಲ್ಲ ಕಳಿಸಿ ಆಮೇಲೆ ಕಸ ಗುಡಿಸ್ತಾರೆ. ಮೇಯ್ನ್ ಆಗಿರೋದಂದರೆ ಎದ್ದ ತಕ್ಷಣ ಸನಿ ಕಸ ಗುಡಿಸ್ಬೇಕು ಮನೇಲಿ. ಸನಿ ಕಸ ಗುಡಿಸ್ತಾ ಮತ್ತು ಪೂಜೆ ಅದು ಎಲ್ಲರೂ ಮಾಡೇ ಮಾಡ್ತೀವಿ. ಆಲ್ಮೋಸ್ಟ್ ನಮ್ಗೆ ಸಾಧ್ಯ ಆದರೆ ನಾವು ಮಾಡ್ತೀವಿ, ಗಂಡಂದಿರಿಗಾದರೆ ಗಂಡನಂಗೆ ಆಗುತ್ತೆ, ಓಕೆನಾ. ಆಮೇಲೆ ನೈಟ್ ಹೊತ್ತು ಪಾತ್ರೆ ತೊಳೆದಿಟ್ಟು ಮಲ್ಕೋಬೇಕು.
ಯಾಕಂದರೆ ಎಂಜಲು ಪಾತ್ರೆ ಇದ್ದಷ್ಟು ಲಕ್ಷ್ಮಿ ಬಂದು ಹೋಗುತ್ತೆ. ಮತ್ತು ಇನ್ನೊಂದು, ಮನೇಲಿ ಎನಿ ಟೈಮ್ ಕಾದಾಡಬಾರ್ದು. ಅದೆಂಥ ಪರಿಸ್ಥಿತಿ ಬರಲಿ, ಅಲ್ಲಿ ಜಗಳ ಆಗ್ತೀವ ನಾಲ್ಕು ಬಿಟ್ಟು ಮತ್ತೆ ಮುಂದುವರೆಗೆ ನಾವು ಖುಷಿ ಖುಷಿಯಾಗಿರಬೇಕು. ಮತ್ತು ಹಾಗೆಯೇ ಗಂಡ ಹೊರಗಡೆ ಹೋಗಬೇಕಾದ್ರೆ ಜಗಳ ಮಾಡೋದಾಗಲಿ, ಮನಸ್ತಾಪ ಮಾಡೋದಾಗಲಿ, ಏನೇನೋ ತಲೆ ಬಿಸಿನ ತುಂಬಿ ಹೊರಗಡೆ ಕಳಿಸ್ತೀವಿ. ಯಾಕಂದರೆ ಆ ಟೆನ್ಷನಲ್ಲಿ ಏನಾಗ್ಬೋದು, ಎಂತ ಆಗ್ಬೋದು ಹೇಳೋಕ್ಕಾಗಲ್ಲಲ್ಲ. ಗಂಡಂದ್ರನ್ನ ನಾವು ಎಷ್ಟು ಖುಷಿಯಾಗಿ ಅವನ್ನ ಎಷ್ಟು ಚಂದ ನಾವು ನೋಡ್ಕೊತೀವೋ ಅವ್ರು ನಮ್ಮನ್ನು ಅಷ್ಟೇ ಚೆನ್ನಾಗಿ ನಮ್ಮನ್ನು ನೋಡ್ಕೊತಾರೆ, ಸರಿನಾ? ಅವ್ರಿಗೆ ಮೇನ್ ಏನಾಗಿರೋದಂದರೆ ಹೆಂಡತಿ ಮಕ್ಕಳು ನಮಗೋಸ್ಕರ ದುಡಿತಾರೆ. ಅವ್ರು ನೆಮ್ಮದಿಯಾಗಿ ಅವ್ರು ಖುಷಿಯಾಗಿರಬೇಕು ಅಂದರೆ ನಾವು ಎಷ್ಟು ಸಾಧ್ಯನೋ ಅಷ್ಟು ಅವ್ರನ್ನ ನಾವು ಚೆನ್ನಾಗಿ ನೋಡ್ಕೊಬೇಕು ಅಲ್ಲ. ಆಲ್ಮೋಸ್ಟ್ ನಾವು ಹೆಣ್ಮಕ್ಳು ಎಲ್ಲರೂ ಮಾಡ್ತೀರ, ಅದು ಯಾರೂ ಇಲ್ಲ ಅನ್ನೋಂಗಿಲ್ಲ. ಪ್ರತಿಯೊಂದು ಹೆಣ್ಮಕ್ಳು ಗಂಡ ಅಂದರೆ ಅವನೊಂದು ನಾವು ದೇವ್ರ ಥರನೇ ಇಟ್ಟಿರ್ತೀವಿ, ಸರಿನಾ? ಕೆಲವ್ರು ಗಂಡು ಮಕ್ಕಳು ಅರ್ಥ ಮಾಡ್ಕೋತಾರೆ, ಕೆಲವ್ರು ಗಂಡು ಮಕ್ಕಳು ಅರ್ಥ ಮಾಡ್ಕೊಳ್ಳಲ್ಲ. ಅದು ನೆಕ್ಸ್ಟ್ ಬಿಡಿ, ಆಯಿತಾ? ಹೋಗಿ ಅದು ಬಿಟ್ಟು ಮತ್ತೆ ಇನ್ನೇನು ಅಂತಂದರೆ ಎಂತ ಮತ್ತು ಅಡುಗೆ ಮಾಡಬೇಕಾದ್ರೆ ಪದೇ ಪದೇ ಮನೇಲೆ ತಿನ್ನಬೇಡಿ, ಸರಿನಾ? ಅಡುಗೆ ಮಾಡ್ತಿರೋದು ಒಂದು ಕೈಲಿ ತಿನ್ನೋದು, ಒಂದು ಕೈಲಿ ಕೈ ಒರೆಸ್ಕೊಳ್ಳೋದು, ಈ ಥರ ಅದನ್ನೆಲ್ಲ ಮಾಡಬೇಡಿ. ಅದು ಹುಟ್ಟು ದರಿದ್ರ ಮನೆಗೆ. ಮತ್ತು ದರಿದ್ರ ಹೇಗೆ ಅಂದರೆ ನಂದು ತಾಚು ತಂದಂಗೆ ಹೊದ್ಕೊಳ್ಳುತ್ತೆ. ಮತ್ತು ಹೆಣ್ಮಕ್ಳು ಒಂದು ಸಲ ತಿನ್ನಿ, ಎರಡು ಸ ಹೊಟ್ಟೆ ತುಂಬ ಒಂದು ಸಲ ತಿನ್ನಿ, ಮತ್ತೆ ಮಧ್ಯಾಹ್ನ ಊಟ ಮಾಡ್ತೀರಾ, ಹತ್ತು ಒಂದು ಹನ್ನೊಂದು ಗಂಟೆ ಜುತ್ತಾಗ್ತೀವಿ. ಪದೇ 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 ಊಟ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಹೆಣ್ಮಕ್ಳು ಜಾಸ್ತಿ ನಿದ್ದೆ ಮಾಡೋಕ್ಕೆ ಹೋಗಬೇಡಿ. ಎಷ್ಟು ಸಾಧ್ಯನೋ ಅಷ್ಟು ನಿದ್ದೆ ಕಂಟ್ರೋಲಲ್ಲಿರಲಿ. ಸಾಧ್ಯ ಆದರೆ ರಾತ್ರಿ ಬೇಗ ಮಲ್ಕೊಳ್ಳಿ, ಸೊ ಬೇಗ ಎದ್ದಿರ್ತೀರ, ಲೇಟಾಗಿ ಮಲ್ಕೊಳ್ಳಿ. ಆಲ್ಮೋಸ್ಟ್ ಹೆಣ್ಮಕ್ಳು ಮನೇಲಂತೂ ಮಲ್ಗೋಕೆ ಹೋಗಬೇಡಿ. ಅದು ಹುಟ್ಟು ದರಿದ್ರ ಮನೆಗೆ. ನೀವು ಎಷ್ಟೇ ಸಂಪಾದನೆ ಮಾಡಿದ್ರು ನಿಮ್ಮ ಮನೆಗೆ ಶ್ರೇಯಸ್ ಅನ್ನೋದು ಕಡಿಮೆನೇ, ಓಕೆನಾ? ಹಾಗೆ ನಾ ನನಗೆ ಅನುಭವದ ಮಾತು ಇದು, ನಾನು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ನನ್ನ ಅನುಭವದ ಮಾತಿದು. ನಾನು ಒನ್ ಟೈಮಲ್ಲಿ ತುಂಬಾ ನಿದ್ದೆ ಮಾಡ್ತಿದ್ದೆ. ನನ್ನಷ್ಟು ನಿದ್ದೆ ಮಾಡ್ತಿದ್ದವ್ರು ಯಾರಿಲ್ಲ. ಹತ್ತು ಗಂಟೆಗೆ ಮಲ್ಕೊಂಡ್ರೆ ನಾನು ಏಳ್ತಿದ್ದೆ ಐದು ಗಂಟೆಗೆ, ಸರಿನಾ? ಇಲ್ಲ ಬೆಳಗ್ಗೆ ಒಂಬತ್ತು ಗಂಟೆಗೆ ಮಲ್ಕೊಂಡ್ರೆ ರಾತ್ರಿ ಏಳ್ತಿದ್ದೆ ಐದು ಗಂಟೆಗೆ. ನಾನು ಅದನ್ನೆಲ್ಲ ಫೇಸ್ ಮಾಡಿದ್ದೀನಿ, ನನ್ನ ಅನುಭವದ್ದು. ನಾನು ಯಾವಾಗ ನಾನು ನಿದ್ದೆ ಎಲ್ಲ ಕಂಟ್ರೋಲಿಗೆ ಬಿಟ್ಟೆ, ನನ್ನ ಒಂದು ಸೋಂಬೇರಿತನ ಎಲ್ಲ ಬಿಟ್ಟೆ, ನನ್ನ ಮನೆ ಇವತ್ತು ನಂದ ಗೋಕುಲ, ಸರಿನಾ? ನನ್ನ ಮನೆ ಇವತ್ತು ನನ್ನ ನಾನು ಸೋಂಬೇರಿತನ ಬಿಟ್ಟೆ. ಮತ್ತು ಎಲ್ಲನೂ ನನ್ನ ಹಿರೀಕರು ನನಗೆ ಕೂತು ಬುದ್ಧಿವಾದ ಹೇಳಿದ್ರು, ಈ ಥರ ಎಲ್ಲ ಈ ಥರ ಮಾಡು ಅಂತೆಲ್ಲ ಹೇಳಿದ್ಮೇಲೆ ನಾನು ಎಲ್ಲನೂ ಬಿಟ್ಟೆ. ಈಗ ನನ್ನ ಮನೆ ಯಾವಾಗಲೂ ನಂದ ಗೋಕುಲ ಥರ ಇರುತ್ತೆ. ನನ್ನ ಹಸ್ಬೆಂಡ್ ನೋಡ್ಕೊಳ್ಳೋ ರೀತಿಲಾಗಲಿ, ನನ್ನ ಮಗಳು ನೋಡ್ಕೊಳ್ಳೋ ರೀತಿಲಾಗಲಿ, ಬೆಳಗ್ಗೆ ಎದ್ದು ಆಲ್ಮೋಸ್ಟ್ ಇವಾಗ ಅಂದರೆ ನನ್ನ ಮಗಳು ಸ್ವಲ್ಪ ಸಪೋರ್ಟ್ ಕೊಡ್ತಾಯಿದ್ದಾಳೆ, ಹಾಗಾಗಿ ಅವಳ ಸಪೋರ್ಟಿಂಗ್ ಇದೆ. ಅಲ್ಲಿಲ್ಲ ಅಂದರೆ ನಂದು ಎಲ್ಲ ಕೆಲಸನೂ ಮುಗಿಸಿ ಸ್ನಾನ ಮಾಡಿ ಬೆಳಿಗ್ಗೆ ಆಲ್ಮೋಸ್ಟ್ ನನ್ನ ಮಗಳು ಹೋಗೋಷ್ಟು ಟೈಮ್ಗೆ ಪೂಜೆನ ಮುಗಿಸಿ, ನಮ್ಮ ಮನೆಯವ್ರಿಗೆ ಹೋಗೋ ಟೈಮಲ್ಲಿ ಊಟ ತಿಂಡಿ ಬಾಕ್ಸ್ಗೆ ತಿಂಡಿ ಕಟ್ಟಿ ಊಟ ಕಟ್ಟಿ ಎಲ್ಲ ಹೋಗ್ತೀನಿ ನಾ. ಅವ್ರು ಬರೋ ಟೈಮಲ್ಲಿ ನೀಟಾಗಿ ಮನೇಲಿ ರೆಡಿಯಾಗಿ ಖುಷಿಯಾಗಿರ್ತೀನಿ. ನನ್ನ ಮನೆ ಯಾವಾಗಲೂ ನಾವು ಜಗಳ ಅನ್ನೋದೇ ನಮ್ಮ ಮಧ್ಯದಲ್ಲಿ ಬರೋದಿಲ್ಲ, ಆಲ್ಮೋಸ್ಟ್ ಬರೋದು ಬೇಡ ಮುಂದಕ್ಕೂ ಅಂತ ಅನ್ಕೋತೀನಿ.
ಖುಷಿ ಖುಷಿಯಾಗಿ ಟೆನ್ಷನ್ ಇದ್ದೇ ಇರುತ್ತೆ, ಅದನ್ನು ಅದನ್ನು ಯಾವುದಕ್ಕೂ ತೋರ್ಸ್ಕೊಳಕ್ಕೆ ಹೋಗಲ್ಲ. ಹೆಣ್ಮಕ್ಳಿಗೆ ನಾನು ಹೇಳೋದಿಷ್ಟೇ, ಬೆಳಗ್ಗೆ ಎದ್ದು ಸೋಂಬೇರಿತನ ಬಿಡಿ ಫಸ್ಟು. ಮತ್ತು ಹಾಗೆ ಬಂದು ಫ್ರೆಶ್ ಫಸ್ಟು ನಾವು ಹಾಸಿಗೆಯಿಂದ ಸ್ನಾನದ ಮನೆಗೆ ಹೋಗ್ತೀವ, ಒಂದೆರಡು ಚೊಂಬು ಸ್ನಾನ ಮಾಡ್ಕೊಂಡು ಬನ್ನಿ. ಸ್ನಾನ ಮಾಡ್ಕೊಂಡು ಅಡುಗೆ ಮನೆಗೆ ಹೋಗಿ ಮತ್ತೆ ಕಾಫಿ ಇಡ್ತೀರಾ, ಬಾಗ್ಲಿಗೆ ನೀರು ಹಾಕ್ಕೊತೀರಾ, ರಂಗೋಲಿ ಬಿಟ್ಟು ಮತ್ತೆ ಬನ್ನಿ. ಫಸ್ಟ್ ಆಫ್ ಆಲ್ ಮಾಡೋದು ಸ್ನಾನ. ಯಾಕಂದರೆ ನಮ್ಮ ಮೈಲಿರೋ ಒಂದು ಒಂದು ಸೋಂಬೇರಿತನ ಕಳೆಯೋದಲ್ಲೇ ಒಂದು. ಮತ್ತೆ ನಮಗೆ ಬೆ ಇನ್ನೊಂದು ಸೋಂಬೇರಿತನ ಅನ್ನೋಕ್ಕಿಂತ ನಮ್ಮ ಮೈಂಡ್ ತುಂಬಾ ಫ್ರೆಶ್ ಅಪ್ ಆಗಿಬಿಡುತ್ತೆ. ನಾವು ಸ್ನಾನ ಮಾಡಿದ ತಕ್ಷಣ ನಮ್ಮ ಮೈಂಡು ಫುಲ್ ಫ್ರೆಶ್ ಅಪ್ ಆಗಿಬಿಡುತ್ತೆ, ಒಂದು ಚೆನ್ನಾಗಿರುತ್ತೆ, ಅವತ್ತೊಂದು ದಿನವೂ ಚೆನ್ನಾಗಿರುತ್ತೆ. ಅದಕ್ಕೆ ಹೇಳ್ತಾಯಿದ್ದೀನಿ, ಇವಳೇನು ಇವಳಿಗೆ ನೀ ನಮಗೆ ಗೊತ್ತಿರೋದು, ಇವಳೇನು ಸ್ಪೆಷಲಾಗಿ ಹೇಳ್ತಾಳೆ ಅಂತ ಅನ್ನೋದಲ್ಲ. ಮತ್ತು ಗಂಡ ಹೆಂಡತಿ ಮಧ್ಯದಲ್ಲಿ ಎಂಥದೇ ಪರಿಸ್ಥಿತಿ ಬರಲಿ, ಏನೇ ಪರಿಸ್ಥಿತಿ ಬರಲಿ, ನಿಮ್ಮ ಗುಟ್ಟನ್ನ ನೀವೇ ಇಟ್ಕೊಳ್ಳಿ, ಯಾರಿಗೂ ಶೇರ್ ಮಾಡೋಕ್ಕೆ ಹೋಗಬೇಡಿ. ಅದು ಒಬ್ಬರು ಬಾಯಿಗೆ ಹೋಯ್ತು ಅಂದರೆ ಗಂಡ ಹೆಂಡತಿ ಇಬ್ಬರ ಮಧ್ಯದಲ್ಲೂ ಮನಸ್ತಾಪಗಳು ಸ್ಟಾರ್ಟ್ ಆಗುತ್ತೆ. ಏ ನೀನು ಅವ್ರಿಗೆ ಹೇಳಿದ್ಯಾ, ನೀನು ಇವ್ರಿಗೆ ಹೇಳಿದ್ಯಾ ಅಂತ ಇದೊಂದು ಸ್ಟಾರ್ಟ್ ಆಗುತ್ತೆ. ಅದನ್ನು ಮೇನ್ ಬಿಡಿ, ಆಯಿತಾ? ಎಂಥದೇ ಪರಿಸ್ಥಿತಿ ಬರಲಿ, ಗಂಡ ಹೆಂಡತಿ ಒಬ್ಬರನ್ನೊಬ್ಬರನ್ನ ಬಿಟ್ಟುಕೊಡ್ದಂತೆ ಇರೋದೇ ಅದೊಂದು ಜೀವನ. ಹತ್ತು ಜನ ಮುಂದೆನೂ ಹೆಂಡ್ತಿನ ಬಿಟ್ಟುಕೊಡದೇ ಇರೋದೇ ಗಂಡ, ಗಂಡನ ಬಿಟ್ಕೊಡ್ದಿರೋದೇ ಹೆಂಡ್ತಿ. ಅಯ್ಯೋ ನನ್ನ ಗಂಡ ಹಾಗೆ ಹೀಗೆ ಅಂತ ನಾವು ಒಬ್ಬರ ಹತ್ರ ಶೇರ್ ಮಾಡಿಕೊಂಡ್ರೆ ಅದು ಅವ್ರಿಗೆ ಇನ್ನೊಬ್ರಿಗೆ ವೀಕ್ನೆಸ್ ಆಗುತ್ತೆ, ಅವ್ರ ಕಿವಿಯಿಂದ ಅವ್ರಿಗೆ ಹೋಗಿ ಮನಸ್ತಾಪಗಳು ಸ್ಟಾರ್ಟ್ ಆಗುತ್ತೆ. ಆ ಮನಸ್ತಾಪಗಳು ಆಗದೆ ಇದ್ದಂಗೆ ನಾವು ಮನೇಲಿ ನಾವು ಎಷ್ಟು ಒಂದು ಪ್ರೀತಿಲಿ ಇರ್ತೀವಿ, ನಗ್ನಗ್ತಾ ನಾವು ಹೆಣ್ಮಕ್ಳು ನಾವು ಎಷ್ಟು ನಗ್ನಗ್ತಾ ಇರ್ತೀವೋ ಅಷ್ಟು ಆ ಮನೇಲಿ ಲಕ್ಷ್ಮಿ ಎಂದೂ ಕಾಲೆತ್ತ ಆಚೆ ಹೋಗಲ್ಲ. ಲಕ್ಷ್ಮಿ ಸದಾ ಮನೆಯೊಳಗಿರ್ತಾಳೆ. ಎಂಥದೇ ಪರಿಸ್ಥಿತಿ ಇವತ್ತು ಕಷ್ಟ ಅಂದರೂ ಇನ್ನೊಂದು ರೂಪದಲ್ಲಿ ಲಕ್ಷ್ಮಿ ಬಂದು ನಮ್ಮ ಮನೆಗೆ ಸೇರೇ ಸೇರ್ತಾಳೆ. ಅದು ನನ್ನ ಅನುಭವದ ಮಾತು, ಓಕೆನಾ? ನನ್ನ ಮಸ್ಟು ನನಗೆ ಅಯ್ಯೋ ಇವತ್ತು ದುಡ್ಡಿಲ್ಲ, ನಾನು ಏನಪ್ಪ ಮಾಡಲಿ ಅಂದರೆ ದೇವರು ಯಾವುದೋ ಒಂದು ರೂಪದಲ್ಲಿ ನನಗೆ ದಾರಿ ತೋರಿಸ್ತಾನೆ. ಆ ಕಷ್ಟನ ನಾನು ಹೆಗಲಾಕಲ್ಲ. ಮತ್ತು ಇನ್ನೊಂದು, ಎಷ್ಟೇ ಕಷ್ಟ ಬರಲಿ ಏನೇ ಬರಲಿ ಇಬ್ಬರೇ ಕೂತ್ಕೊಂಡು ಬಗೆಹರಿಸ್ಕೊಬೇಕು, ಅದು ಮೂರನೇವ್ರ ತನಕ ಹೋಗೋದು ಬೇಡ. ಆಗ ಮನೇಲಿ ನೆಮ್ಮದಿ ಹಾಳಾಗುತ್ತೆ. ಆಮೇಲೆ ಕೆಲವು ಮನೇಲಿ ಒಂದೊಂದು ಥರ ಪದೇ ಒಬ್ಬರು ಸಿಡು ಮುದುಕಿ ಇರ್ತಾರೆ, ಒಬ್ಬರು ಖುಷಿ ಲೈಫ್ ಜಾಲಿ ಮಾಡೋರು ಇರ್ತಾರೆ. ಎಲ್ಲರ ಮನೇಲಿ ಒಂದೊಂದು ಥರ ವಿಚಿತ್ರ ಇರುತ್ತೆ. ಆಲ್ಮೋಸ್ಟ್ ನಮ್ಮ ಮನೇಲೂ ಒಂಥರ. ಈಗ ನಮ್ಮ ಮನೇಲಿ ಮಾತೇ ಆಡಲ್ಲ, ನಾನು ಒಂದು ಮಾತಾಡಿ ನಾನು ನೂರು ಮಾತಾಡಿದರೆ ಅವರು ಒಂದೇ ಮಾತಾಡೋದು, ಸರಿನಾ? ಆ ಥರ ಮಾತಾಡೋರು ಇರ್ತಾರೆ, ಮಾತಾಡ್ತಿರ್ತಾರೆ. ಹಾಗೆ ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ನಾವು ಹೆಣ್ಮಕ್ಳು ಹೋಗ್ಬೇಕು. ಕಷ್ಟ ಇದೆ, ಆದರೆ ಎದುರಿಸೋ ಶಕ್ತಿ ಕೊಡಪ್ಪ ಅಂತ ದೇವ್ರಿಗೆ ಕೇಳಬೇಕೇ ಹೊರ್ತು ಗಂಡ ಹೆಂಡ್ತಿ ಮಧ್ಯೆ ಎಂದ ಎಂಥ ಸಂದರ್ಭ ಬಂದ್ರೂ ಎಂಥದ್ದು ಇದಾದ್ರೂ ಬಿರುಕು ಆಗಬಾರ್ದು. ಅಲ್ಲಿ ಎಂದು ಏನೇ ಇದ್ರೂ ಏನೇ ಬಂದ್ರೂ ಗಂಡನ ಜೊತೆಯಾಗಿ ಹೆಂಡ್ತಿ ಇರ್ತೀನಿ, ಹೆಂಡ್ತಿ ಜೊತೆಯಾಗಿ ಗಂಡ ಇರ್ತೀನಿ ಅನ್ನೋದೇ ಒಂದು ಬಾಂಧವ್ಯ. ಅವನು ತಪ್ಪು ಮಾಡಿರ್ತಾನ, ಕ್ಷಮಿಸಿ ದೊಡ್ಡವರಾಗೋಣ. ಈಗ ಒಂದು ತಪ್ಪು ಮಾಡಿರ್ತಾನೆ, ಹೆಂಡ್ತಿ ತಪ್ಪು ಮಾಡಿರ್ತಾರ, ಕ್ಷಮಿಸಿ ದೊಡ್ಡವರಾಗಿ. ಅದೇ ಗಂಡ ತಪ್ಪು ಮಾಡಿರ್ತಾನ, ಕ್ಷಮಿಸಿ ದೊಡ್ಡವರಾಗಿ. ಅಲ್ಲಿ ಯಾವುದೇ ಥರ ಭಿನ್ನಾಭಿಪ್ರಾಯ ಏನಿರಲ್ಲ ಅಲ್ವಾ? ಗಂಡ ಸಾಮಾನ್ಯ ತಪ್ಪು ಮಾಡೋದು ಸಹಜನೇ, ಹೆಂಡ್ತಿನಾಗಲಿ ಗಂಡನಾಗಲಿ. ಗಂಡ ಚೆನ್ನಾಗಿ ನೋಡಿಕೊಂಡ್ರೆ ಹೆಂಡ್ತಿಗೆ ಏನಿಲ್ಲ, ಮೇನ್ ಪಾಯಿಂಟ್ ಇರೋದೇ ಗಂಡ. ಅವರು ನಮ್ಮ ಹೆಂಡ್ತಿನ ಕಷ್ಟನೇ ಬರಲಿ ಸುಖನೇ ಬರಲಿ ಏನೇ ಮಾಡಲಿ, ಹಂಬ್ಲಿನೋ ಗಂಜಿನೋ ಏನೇ ಕೊಟ್ಟು ನಮ್ಮನ್ನು ನೋಡಿಕೊಂಡ್ರು ಸಾಕು, ಅದಕ್ಕಿಂತ ಕೋಟಿ ಇನ್ನೇನು ಬೇಕಾಗಿಲ್ಲ. ಆ ಆಸ್ತಿ ಅಂತಸ್ತು ಐಶ್ವರ್ಯ ಏನು ಎಲ್ಲದಕ್ಕಿಂತನೂ ಗಂಡನ ಪ್ರೀತಿ ಒಂದಿದ್ದರೆ ಸಾಕು ಮನೇಲಿ. ಸ್ವರ್ಗಕ್ಕೆ ಮೂರೇ ಗೇಣು ಹೆಣ್ಮಕ್ಳಿಗೆ ನಮಗೆ. ಗಂಡ ಒಬ್ಬ ಚೆನ್ನಾಗಿ ನೋಡಿಕೊಂಡ್ರೆ ಸಾಕು, ಆ ಮನೇಲಿ ಸನ್ ನಂದ ಗೋಕುಲ ಯಾವಾಗಲೂ. ಯಾಕಂದರೆ ಹೊಟ್ಟೆಗಿಲ್ಲ ಅಂದರೂ ಪ್ರೀತಿ ಇರುತ್ತೆ ಅಲ್ಲ, ಆ ಮನೇಲಿ ನಮಗೆ ಊಟಕ್ಕಿಲ್ಲ ಅಂದರೂ ಪ್ರೀತಿ ನಮ್ಮಲ್ಲಿ ತುಂಬಿರುತ್ತೆ. ಹಾಗಾಗಿ ಹೆಣ್ಮಕ್ಳಿಗೆ ಹೇಳ್ತೀನಿ, ಸ್ವಲ್ಪ ಸೋಂಬೇರಿತನ ಬಿಡಿ, ಸೋಂಬೇರಿತನ ಬಿಟ್ಟು ಸ್ವಲ್ಪ ದೇವರಾಗಲಿ ಎಲ್ಲ ಕಡೆನೂ ಅಡ್ಜಸ್ಟ್ ಆಗಿ ಎಲ್ಲ ಥರ ಆ್ಯಕ್ಟಿವ್ ಆಗಿರಿ, ಎಲ್ಲದರಲ್ಲಿ ಇರಿ. ಆದರೆ ಆ ಸ ಆ ಇದನ್ನೇ ನಮಗೆ ಲಕ್ಷ್ಮಿ ನಮ್ಮ ಮನೆಯೊಳಗೆ ತಾಂಡವ ಆಡ್ತಾ ಇರ್ತಾಳೆ ಎಂದು. ಅಯ್ಯೋ ಇವ್ರ ಮನೆಗೆ ಸಂಜೆ ಆದರೆ ಲಕ್ಷ್ಮಿ ಬರ್ಬೋದು, ಇಲ್ಲ ರಾತ್ರಿ ಬರ್ಬೋದು, ಬಂದಾಗ ಹೇಳ್ತಾಳೆ ಅಯ್ಯೋ ಇವ್ರ ಮನೆ ಯಾವಾಗಲೂ ನಗ್ನಗ್ತಾ ಇರುತ್ತಲ್ಲ, ಹೋಗೋಣ ಇವ್ರ ಮನೇಲಿ ನಾನು ಖುಷಿಯಾಗಿರೋಣ ಅಂತ ಅನ್ಸ್ತದೆ ದೇವರಿಗೆ. ಹಾಗೆ ಆ ಮನೇಲಿ ಯಾವಾಗಲೂ ಕಾದಾಟ ಇದ್ದರೆ ಬರೋ ಲಕ್ಷ್ಮಿನೂ ಓಡೋಗುತ್ತೆ. ಅಯ್ಯೋ ಇವ್ರ ಮನೇಲಿ ಯಾವಾಗ ನೋಡಿದ್ರು ಕಾದಾಟನೇ, ನಾನು ಏನು ಮಾಡಲೇ ಇಲ್ಲಿಗೆ ಹೋಗಿ ಅಂತ ಅನ್ಕೊತಾರೆ. ಹಾಗೆ ಹೇಳ್ತೀನಿ, ಎಷ್ಟು ಸಾಧ್ಯನೋ ಅಷ್ಟು ಹ್ಯಾಪಿಯಾಗಿರಿ, ಖುಷಿಯಾಗಿರಿ. ಹೆಣ್ಮಕ್ಳು ಮನಸ್ಸನ್ನು ತುಂಬ ಒಂದು, ನಮ್ಮ ಹೆಣ್ಮಕ್ಳ ಮನಸ್ಸು ತುಂಬಾ ಸೂಕ್ಷ್ಮ. ಏನಾದರೂ ಏನು ಎಂತ ಅಯ್ಯೋ ನಮಗೆ ಅಂದರೆ ಗಂಡಂದಿರು ಒಂದು ಸ್ವಲ್ಪ ಒಂದು ನೋವನ್ನು ಮಾತಾಡಿದ್ರು ಸಂಜೆವರೆಗೂ ಕುತ್ಕೊಂಡು ಕೊರಗ್ತೀವಿ ಅದನ್ನೇ. ಅಯ್ಯೋ ಹೀಗೆ ಹೇಳಿದ್ರಲ್ಲ, ಹಾಗೆ ಹೇಳಿದ್ರಲ್ಲ, ಅದು ಏನೇನೋ ಆಗಿ ಅದೊಂದು ಮೂರು ದಿನ ನಾಲ್ಕು ದಿನ ಮಾತು ಬಿಟ್ಕೊಂಡು ಆ ಮನೇಲಿ ಸಣ್ಣ ಪುಟ್ಟ ಮನಸ್ತಾಪಗಳು ನಡ್ಕೊಂಡು ಅದು ಸಣ್ಣದೋಗಿ ದೊಡ್ಡದಾಯ್ತು ದೊಡ್ಡದಾಯ್ತು ದೊಡ್ಡದಾಗೋಗುತ್ತೆ. ನಾವು ಅಲ್ಲಿವರೆಗೂ ಬಿಟ್ಕೊಡ್ದಂತೆ ಏನೇ ಬಂದ್ರೂ ಸಾಫ್ಟಾಗಿ ತಗೊಂಡು ಮಾತಾಡಿರ್ತಾರೆ. ಅದು ಅವ್ರಿಗೆ ನಾವು ಅವ್ರ ಜೊತೆ ಮಾತಾಡಿದಾಗ ಅವ್ರಿಗೆ ಅದು ಬೇಜಾರಾಗಬೇಕು, ಅಯ್ಯೋ ನನ್ನ ಹೆಂಡ್ತಿಗೆ ನಾನು ಈ ಥರ ಮಾತಾಡಿದ್ನಾ, ಅವಳಿಗೆ ಈ ಥರ ಮನ್ಸು ಬೇಜಾರು ಮಾಡಿದ್ನಾ ಅಂತ ಅವ್ರಿಗೆ ಫೀಲಿಂಗ್ ಆಗಬೇಕು. ನಾವು ಆ ಥರ ಇರಬೇಕು. ನಾವು ಈಗ ನನ್ಗೊಂದು ಏಟು ಹೊಡೆದ್ರು ಅಂದರೆ ಅವರೇ ಅದನ್ನು ನಾವು ಅದನ್ನ ಇನ್ನೂ ಆ್ಯಕ್ಟಿವ್ ಆಗಿದ್ದಾಗ ಅವ್ರು ಏನು ಅನ್ಕೋಬೋದು, ನನ್ನ ಹೆಂಡ್ತಿಗೆ ನಾನು ಹೊಡೆದಿದ್ದು, ನನ್ನ ಹೆಂಡ್ತಿಗೆ ನಾನು ಬೈದಿದ್ದು, ಎಲ್ಲನೂ ಅರ್ಥ ಮಾಡ್ಕೋತಾಳೆ ಅಂತ ಅವ್ರಿಗೆ ಪಶ್ಚಾತ್ತಾಪ ಆಗಬೇಕು. ಅದು ಆ ಥರ ನಾವಿದ್ದರೆ ಆ ಮನೇಲಿ ಯಾವಾಗಲೂ ನಂದಗೋಕುಲ ಇದ್ದಂಗಿರುತ್ತೆ. ಆ ಲಕ್ಷ್ಮಿನೂ ತುಂಬ ಚೆನ್ನಾಗಿ ತಾಂಡವ ಆಡ್ತಾಳೆ. ಆಯಿತಾ? ನನ್ನ ಒಂದು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Bye friends.